ಅಲ್ಲಾಹನ ಸೊತ್ತನ್ನು ಮುಸಲ್ಮಾನರೇ ಹುಟ್ಟುವಂಗಿಲ್ಲ ಮತ್ತೆ ಕೇಂದ್ರ ನೀವೇ ಹುಟ್ಟೋಕೆ ನಾವು ಬಿಡುವುದಿಲ್ಲ ಮುಂಬೈಯಲ್ಲಿರುವ ಅಂಬಾನಿಯವರ ಮನೆ ಅದು ಒಕ್ಕು ಸೊತ್ತಾಗಿದೆ ಒಮ್ಮೆ ಒತ್ತು ಅಲ್ಲಹಣ ನಾಮದಲ್ಲಾದರೆ ಅದು ಯಾರಿಗೂ ಕೇಂದ್ರ ಸರ್ಕಾರಕ್ಕೂ ಮುಟ್ಟುವಂಗಿಲ್ಲ ಈ ಜಗತ್ತಿನಲ್ಲಿ ಯಾರಿಗೂ ಅದನ್ನು ಬದಲಾವಣೆ ಮಾಡುವ ಯಾವುದೇ ಅವಕಾಶ ಇಲ್ಲ ಯಾಕೆ ಅದನ್ನು ಹುಟ್ಟೋ ತೊತ್ತೀರಾ ಎಷ್ಟು ಲಕ್ಷ ಕೋಟಿ ರೂಪಾಯಿಯ ಆ ಒಪ್ಪು ಸೊತ್ತನ್ನು ಮುಸಲ್ಮಾನರಿಗೆ ದಯವಿಟ್ಟು ಕೊಟ್ಟು ಅಲ್ಲ ಕಾನೂನು ಹೋರಾಟಕ್ಕೆ ನಾವು ಇವತ್ತು ಪ್ರಾರಂಭಿಸಿದ್ದೇವೆ ನಮ್ಮ ಹೋರಾಟವನ್ನು ಹತ್ತಿಕ್ಕಲು ಯಾವ ಪೀಠ ಪತ್ರಿಕೆ ದೂ ಸಾಧ್ಯ ಭಾರತದಲ್ಲಿ ಎಂಟುನೂರು ವರ್ಷಗಳ ಕಾಲ ಮೊಘಲ್ ರಾಜರಾಳಿದರು ಈ ಕರ್ನಾಟಕದಲ್ಲಿ ಭಾರತದ ಅತಿ ದೊಡ್ಡ ಸ್ವಾತಂತ್ರ್ಯ ಸಂಗ್ರಾಮದ ಮುಂಚೂಣಿ ನಾಯಕ ಶಹೀದ್ ಅಹಿಲ ಟೀಪು ಸುಲ್ತಾನ್ ರಹಮತ್ ಇವರೆಲ್ಲ ಆಳಿದ ಅವರ ಸೊತ್ತು ಅವರ ಮಕ್ಕಳಿಗೆ ಬಿಟ್ಟು ಕೊಟ್ಟಿಲ್ಲ ಅವರ ಕುಟುಂಬಕ್ಕೆ ಅವರು ಕೊಟ್ಟಿಲ್ಲ ಅವರೆಲ್ಲರೂ ಅವರ ಸ್ವತ್ತು ನಲ್ಲನ ನಾಮದಲ್ಲಿ ವಕ್ ಮಾಡಿದರು ಈ ಸ್ವತ್ತು ನನ್ನ ಕುಟುಂಬ ಇದನ್ನು ಟಚ್ ಮಾಡುವಂಗಿಲ್ಲ ಈ ನನ್ನ ಸ್ವತ್ತುಗಳು ಇದನ್ನು ನನ್ನ ಯಾರದ ಯಾರಾದರೂ ಪರಂಪರಾಗತವಾಗಿ ಬರುವ ನಮ್ಮ ಮಕ್ಕಳು ಅದನ್ನು ಉಪಯೋಗ ಪಡುವ ಅನುಭವಿಸುವಂಗಿಲ್ಲ ಈ ಸೊತ್ತು ಮುಸ್ಲಿಂ ಸಮುದಾಯದ ಸಬಲೀಕರಣಕ್ಕಾಗಿ ಮುಸ್ಲಿಂ ಸಮುದಾಯದ ವಿಧವೆಯರಿಗೆ ದೀರ್ಘಕರಿಗೆ ಬಡವರಿಗೆ ಅವರ ಶೈಕ್ಷಣಿಕ ಅವರ ಆರ್ಥಿಕ ಸ್ವಾವಲಂಬಿತನಕ್ಕಾಗಿ ಇಲ್ಲಿ ವಕ್ಫಾಸ್ತಿಯನ್ನು ಇಲ್ಲಿ ಮಾಡಿದರು ಇಲ್ಲಿ ನಾಳೆ ಇಲ್ಲಿ ಸೇರಿದಂತೆ ಯಾರಾದರೂ ಉಲಮಾಗಲು ಇದು ವಕ್ಫ ನಮಗೆ ಕೊಡಬೇಕು ಎಂಬ ವಾದ ಯಾರು ಮಂಡಿಸಿದರು ಅದು ಸಾಧ್ಯವಿಲ್ಲ ಯಾಕೆಂದರೆ ಇದು ಅಲ್ಲಾ ಹಣ ನಾಮದಲ್ಲಿರುವುದು ನಾನು ಯಾರಿಗೂ ಇದನ್ನು ಮುಟ್ಟೋಕೆ ಸಾಧ್ಯ ಇಲ್ಲ ಅಲ್ಲಿ ಮುಸ್ಲಿಂ ಮುಸ್ಲಿಮೇತರ ಎಂಬ ಭೇದ ಭಾವವಿಲ್ಲ ಇಲ್ಲ ಇತ್ತೀಚೆಗೆ ನಮ್ಮ ಕೆಲವು ಮಾಧ್ಯಮಗಳು ಇದು ಹಿಂದೂ ಮುಸಲ್ಮಾನರ ಸಮಸ್ಯೆಯಾಗಿ ಅದನ್ನು ದಿಕ್ಕು ಬದಲಾಯಿಸುವಂತ ಒಂದು ಪ್ರಯತ್ನ ಮಾಡಿದಷ್ಟೇ ಒತ್ತು ಸತ್ತು ಯಾರಿಗೂ ಮುಟ್ಟುವಂಗಿಲ್ಲ ಅದು ಪರವಾರ ಮಾಡುವಾಗಿಲ್ಲ ಅದನ್ನು ಅಕ್ರಮವಾಗಿ ಅದನ್ನು ಮಾರುವಾಗ ಇಲ್ಲ ಅದೇ ರೀತಿಯಲ್ಲಿ ಕೊಡೋಕೆ ರೂಲ್ಸ್ ಇದೆ ಟೂ ತೌಸಂಡ್ ಫೋರ್ಟೀನ್ ಅಮೆಂಡ್ಮೆಂಟ್ ರೂಲ್ಸ್ ಇದೆ ಇರಲಿ ಆ ರೂಲ್ಸ್ ಪ್ರಕಾರ ಮಾತ್ರ ಲೀಸ್ ಕೊಡಬಹುದು ವಾಡಿಗೆಗೆ ನೀಡಬಹುದು ನಾನು ಕೇಂದ್ರ ಸರ್ಕಾರದೊಂದಿಗೆ ಹೇಳಲಿಕ್ಕಿರೋದು ಪ್ರೀತಿಯ ಕೇಂದ್ರ ಸರ್ಕಾರದ ನಾಯಕರೇ ನಮ್ಮ ಮುಸ್ಲಿಂ ಸಮುದಾಯದ ಸಬಲೀಕರಣ ಅದು ನಿಮಗೆ ಪ್ರಾಮಾಣಿಕವಾದ ಪ್ರಯತ್ನ ಆದರೆ ನಾನು ಒಂದೆರಡು ನೀವು ತಿದ್ದುಪಡಿ ಮಾಡಿದಂತಹ ಒಂದೆರಡು ಯಾಕೆಗಳನ್ನು ಇಲ್ಲಿ ಓದ್ತಾ ಇದ್ದೇನೆ ಒನ್ ಝೀರೋ ಏಟ್ ಸೆಕ್ಷನ್ ಒನ್ ಝೀರೋ ಏಟ್ ಅದರಲ್ಲಿ ಸ್ಪಷ್ಟವಾಗಿ ಹೇಳುತ್ತದೆ ಇಲ್ಲಿ ಅಥವಾ ಇಲ್ಲಿ ಭಾರತ ಮತ್ತು ಪಾಕಿಸ್ತಾನ ವಿಭಜನೆಗೊಂಡಾಗ ಪಾಕಿಸ್ತಾನಕ್ಕೆ ಇಲ್ಲಿನ ಭಾರತೀಯರು ಹೋದಾಗ ಸಾವಿರಾರು ಎಕರೆ ಜಾಗಗಳು ಲ್ಯಾಂಡ್ ಇದೆ ಅದಕ್ಕೆ ಈ ಭಾರತ ಸಂವಿಧಾನ ಆ ಲ್ಯಾಂಡ್ ಅನ್ನು ಉಪಯೋಗ ಮಾಡಲು ಮುಸಲ್ಮಾನರಿಗೆ ಅವಕಾಶ ಕೊಟ್ಟಿದೆ ಅದನ್ನು ಸಂಪೂರ್ಣವಾಗಿ ತಿರಸ್ಕಾರ ಮಾಡುವಂತ ಆಕ್ಟ್ ಆಗಿದೆ ಒನ್ ಝೀರೋ ಎಂಟರಲ್ಲಿ ಹೇಳುತ್ತದೆ ಅದರ ಬಗ್ಗೆ ಮಾತ್ರ ಅದನ್ನು ಡಿಲೀಟ್ ಮಾಡಲಾಗಿದೆ ಆಕ್ಟ್ ಅಲ್ಲಿ ಪಂಜಾಬಿನಲ್ಲಿ ಸಾವಿರಾರು ಎಕರೆ ಜಾಗವಿದೆ ಪಶ್ಚಿಮ ಬಂಗಾಳ ಜಮ್ಮು ಕಾಶ್ಮೀರ್ ತ್ರಿಪುರ ಅದೇ ರೀತಿ ಕೆಲವು ಕಡೆಗಳನ್ನು ಬಿಟ್ಟು ಈ ಆಕ್ಟ್ ಭಾರತ ಸಂವಿಧಾನ ಬದ್ಧವಾಗಿ ಅನ್ನು ಅದನ್ನು ಸಂಪೂರ್ಣವಾಗಿ ಇಲ್ಲದಾಗಿಸುವಂತಹ ಒಂದು ಆಕ್ಟ್ ಆಗಿದೆ ಒನ್ ಜೀರೋ ಸಂಪೂರ್ಣವಾಗಿ ನಿರ್ಮಾಣ ಮಾಡಲಾಗಿದೆ ಸಾವಿರಾರು ಎಕರೆ ಜಾಗ ಮುಸಲ್ಮಾನರ ಜಾಗ ನೀವು ಯಾರಿಗೆ ಕೊಡಲು ಇಚ್ಛಿಸ್ತಾ ಇದ್ದೀರಾ ಕೇಂದ್ರ ಸರ್ಕಾರ ಕೇಳಲಿಕ್ಕೆ ಇರುವುದು ಅಲ್ಲ ಮುಸಲ್ಮಾನರೇ ಸೊತ್ತನ್ನು ಮುಸಲ್ಮಾನನೇ ಮತ್ತೆ ಕೇಂದ್ರ ಸರ್ಕಾರ ನೀವೇ ಹುಟ್ಟೋಕೆ ನಾವು ಬಿಡುವುದಿಲ್ಲ ಹಿಂದೂ ಸಹೋದರರು ನನ್ನ ಸಮುದಾಯದ ಸ್ನೇಹಿತರು ಆಲೋಚನೆ ಮಾಡಬೇಕು ಒನ್ ಜೀರೋ ಏಟ್ ಇದರಲ್ಲಿ ಸುಪ್ರೀಂ ಕೋರ್ಟ್ನ ಒಂದು ಇದೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಆಂಧ್ರ ಪ್ರದೇಶ ಸರ್ಕಾರ ವಿವಾದ ನಡೆಯಿತು ವಿವಾದ ಆ ವಿವಾದದಲ್ಲಿ ಸುಪ್ರೀಂ ಕೋರ್ಟ್ ಹೇಳಿತು ಆಲ್ವೈಸ್ ಎಕ್ಸ್ ಒಮ್ಮೆ ವಕ್ ಅಲ್ಲಾಣ ನಾವದಲ್ಲಾದರೆ ಅದು ಯಾರಿಗೂ ಕೇಂದ್ರ ಸರ್ಕಾರಕ್ಕೂ ಮುಟ್ಟುವಂಗಿಲ್ಲ ಈ ಜಗತ್ತಿನಲ್ಲಿ ಯಾರಿಗೂ ಅದನ್ನು ಬದಲಾವಣೆ ಮಾಡುವ ಯಾವುದೇ ಅವಕಾಶ ಇಲ್ಲ ಎಂದು ಸುಪ್ರೀಂ ಕೋರ್ಟ್ ಹೇಳುವಾಗ ಕೇಂದ್ರ ನಮ್ಮ ಮನವಿ ಯಾಕೆ ಅದನ್ನು ನೀವು ಅಭಿವೃದ್ಧಿ ಅದೇ ರೀತಿ ಮುಸ್ಲಿಂ ಸಮುದಾಯದ ಸಬಲೀಕರಣವಾಗಿದ್ದರೆ ನಿಮ್ಮ ಇಚ್ಛೆ ನಿಮ್ಮ ಉದ್ದೇಶ ಅದು ಉದ್ದೇಶಿಕವಾಗಿದ್ದರೆ ಒಂಬೈನೂರ ಸುಪ್ರೀಂ ಕೋರ್ಟಿನ ಆದೇಶವಾಗಿದೆ ಇಲ್ಲಿ ಒಮ್ಮೆ ಒಪ್ಪಾದರೆ ಯಾರು ಅದನ್ನು ಮುಟ್ಟು ಪ್ರೀತಿಯ ಕೇಂದ್ರ ಸರ್ಕಾರದ ನಾಯಕರೇ ಮುಂಬೈಯಲ್ಲಿರುವ ಅಂಬಾನಿಯವರ ಮನೆ ಅದು ಒತ್ತು ಆ ಅಂಬಾನಿಯವರಿಗೆ ನೀವು ನ್ನು ಒಕ್ಕು ಸೊತ್ತನ್ನು ಕೊಡಲು ಇಚ್ಛಿಸುವುದಾದರೆ ಇವು ಬೇರೆ ಸರಕಾರ ಕೊಡಬಹುದು ಅಂಬಾನಿಯವರು ಈ ಜಗತ್ತಿನ ಅತಿ ದೊಡ್ಡ ಶ್ರೀಮಂತ ಬಡ ನಿರ್ಗತಿಕ ವಿಧವೆಯರಾದಂತಹ ಮಕ್ಕಳಿಗೆ ಮೀಸಲಿಟ್ಟ ಆ ಮುಂಬೈ ಆ ಜಾಗ ಅಂಬಾನಿಯವರ ಮಳೆ ಇರುವಂತಹ ಜಾಗ ಅದು ಎತ್ತಿ ಮಕ್ಕಳಿಗೆ ಕಮ್ಯುನಿಟಿ ವರ್ಕ್ ಮಾಡಿದಂತ ಜಾಗ ಈಗ ಸಾವಿರಾರು ಕೋಟಿ ಬೆಲೆ ಬಾಳುವಂತಹ ಅಂಬಾಳಿಯವರ ಜಾಗವನ್ನು ಕೊಡೋಕೆ ನಿಮಗೆ ಅನುಕೂಲ ಮಾಡುವಂತಹ ಏಟ್ ನೀವು ಸಂಪೂರ್ಣವಾಗಿ ನೀವು ಬದಲಾಯಿಸಿದ್ದೀರಾ ನಮ್ಮ ಬೆಂಗಳೂರಿನಲ್ಲಿ ಟಿ ಸಿ ಕಂಪನಿಯವರು ನಡೆಸುವಂತಹ ವಿನ್ಸರ್ ಮ್ಯಾನರ್ ವಿನ್ಸರ್ ಮ್ಯಾನರ್ ಹೋಟೆಲ್ ಇದೆ ಆ ಹೋಟೆಲ್ ನ ಈ ವರ್ತಿನ ಅದರ ಮೌಲ್ಯ ಒಂದು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಆ ಒಡ್ ಮತ್ತು ನಮ್ಮ ಸಮುದಾಯ ಹಲವಾರು ವರ್ಷಗಳಿಂದ ವಿವಾದ ನಡೀತಾ ಇದೆ ತೀರ್ಪುಟ್ಟಿದೆ ಒನ್ ಜೀರೋ ಏಟ್ ಬಂದರೆ ಅಲ್ಲಿ ವಿನ್ಸರ್ ಮ್ಯಾನರ್ ಬಹಳ ಮುಸ್ಲಿಮರಿಂದ ಸಬಲಿಸುವಂತಹ ಒಂದು ಪ್ರಯತ್ನ ಮಾತ್ರವಾಗಿದೆ ಇದನ್ನು ನಾವು ಬಿಡುವುದಿಲ್ಲ ಇದು ನಮ್ಮ ಸತ್ತು ಇದು ಮುಸಲ್ಮಾನರ ಸತ್ತು ನಾನು ಹೇಳುತ್ತಾ ಇದ್ದೇನೆ ಕರ್ನಾಟಕದಲ್ಲಿ ಅನ್ವರ್ ಮಾಣಿಪಾಡಿ ಅವರು ವರದಿ ಮಾಡಿದರು ಆ ವರದಿಯನ್ನು ನೋಡಿ ಕೇಂದ್ರ ಸರ್ಕಾರದ ಸಚಿವರಾದಂತಹ ರಿಜಿಜು ಅವರು ಲೋಕಸಭೆಯಲ್ಲಿ ಮಂಡನೆ ಮಾಡುತ್ತಾರೆ ಲಕ್ಷ ಕೋಟಿ ರೂಪಾಯಿ ಇದೆ ಕೇಂದ್ರ ಸರ್ಕಾರಕ್ಕೆ ಕೇಳುತ್ತಾ ಇದ್ದೇನೆ ಆ ಎಂಟು ಸಾವಿರ ಎಂಟು ಲಕ್ಷ ಕೋಟಿ ರೂಪಾಯಿಯ ಆಫುಸನು ಮುಸಲ್ಮಾನರಿಗೆ ದಯವಿಟ್ಟು ಕಟ್ಟುಬಿಡಿ ನಾವು ಎಲ್ಲ ಪ್ರತಿಭಟನೆಯನ್ನು ನಾವು ಮುಗಿಸುತ್ತೇವೆ ಒಂಬತ್ತು ಲಕ್ಷ ಕೋಟಿ ರೂಪಾಯಿ ಅದು ಮುಸಲ್ಮಾನರದ್ದು ಎಂದು ನೀವೇ ಲೋಕಸಭೆಯಲ್ಲಿ ನಿಮ್ಮ ಸರ್ಕಾರದ ಸಚಿವರು ಅಲ್ಲಿ ಮಂಡನೆ ಮಾಡಿದ್ದಾರೆ ಆ ಎಂಟು ಒಂಬತ್ತು ಲಕ್ಷ ಕೋಟಿ ರೂಪಾಯಿಯನ್ನು ಆಸ್ತಿಯನ್ನು ಮುಸಲ್ಮಾನರಿಗೆ ಕೊಟ್ಟು ಬಿಡಿ ಯಾಕೆ ಈ ತಿದ್ದುಪಡಿ ಮಸೂದೆಯನ್ನು ವಿರೋಧಿಸುತ್ತಾ ಇದ್ದೇವೆಂದರೆ ಇದು ಕಾನೂನು ವಿರುದ್ಧ ಸಂವಿಧಾನದ ವಿರುದ್ಧ ಬರೇ ಮುಸಲ್ಮಾನರ ವಿರುದ್ಧವಲ್ಲ ಇದು ಸಂವಿಧಾನದ ವಿರುದ್ಧ సంవిధ ఆర్టికల్ ట్వంటీ ఫైవ్ ట్వంటీ సిక్స్ ట్వంటీ సెవెన్ ట్వంటీ ఎయిట్ ಇದರಲ್ಲಿ ಸ್ಪಷ್ಟವಾಗಿ ಹೇಳುತ್ತದೆ ಪ್ರತಿಯೊಬ್ಬ ಪ್ರಜೆಗೂ ಅವನವನ ಅವನವನ ಧರ್ಮ ಕನುಸೃತವಾಗಿ ಜೀವನ ಮಾಡಲು ಅವನ ಧರ್ಮದ ಮಸೀದಿಗಳಲ್ಲಿ ಪ್ರಾಕ್ಟೀಸ್ ಮಾಡುವಂತಹ ಎಲ್ಲ ವ್ಯವಸ್ಥೆಗಳು ಮಾಡಿಕೊಡುವಂತಹ ಸಂವಿಧಾನಬದ್ಧವಾದಂತಹ ಹಕ್ಕುಗಳನ್ನು ಉಲ್ಲಂಘಿಸುವಂತಹ ಒಂದು ಆಕ್ಟ್ ಆಗಿದೆ ಈ ಎರಡು ಸಾವಿರದ ಇಪ್ಪತ್ನಾಲ್ಕು ತಿದ್ದುಪಡಿ ಆಗಿ ಅದರೊಂದಿಗೆ ಇಲ್ಲಿ ಈ ಭಾರತದಲ್ಲಿ ಒಂದು ಒಂಬೈನೂರ ತೊಂಬತ್ತೊಂದು ಪ್ಲೇಸಸ್ ಆರಾಧನಾ ಸ್ಥಳಗಳ ಕಾಯ್ದೆ ಇದೆ ಆರಾಧನಾ ಸ್ಥಳಗಳ ಕಾಯ್ದೆಯಲ್ಲಿ ಏನಿರುತ್ತದೆ ಆಗಸ್ಟ್ ಹದಿನೈದರ ಪೂರ್ವದಲ್ಲಿ ಇಲ್ಲಿ ದೇವಸ್ಥಾನ ಇದ್ದರೆ ಅದು ದೇವಸ್ಥಾನವಾಗಿ ಮುಂದುವರಿಬೇಕು ಇಲ್ಲಿ ಮಸೀದಿ ಇದ್ದರೆ ಅದು ಮಸೀದಿಯಾಗಿ ಮುಂದುವರಿಯಬೇಕು ಚರ್ಚ್ ಗುರುದ್ವಾರ ಎಲ್ಲವೂ ಅದರದ್ದೇ ಆದಂತಹ ಸ್ವರೂಪದಲ್ಲಿ ಮುಂದುವರಿಯಬೇಕು ಎಕ್ಸೆಪ್ಟ್ ಬಾಬರಿ ಮಸೀದಿ ಮತ್ತು ರಾಮ ಮಂದಿರ ರಾಮ ಮಂದಿರ ಮತ್ತು ಬಾಬರಿ ಮಸೀದಿ ವಿವಾದ ಅದು ಬ್ರಿಟಿಷರ ಕಾಲದಲ್ಲೇ ಇದ್ದದ್ದರಿಂದ ಅದನ್ನು ಬಿಟ್ಟು ಈ ಭಾರತದಲ್ಲಿರುವ ಪ್ರತಿಯೊಂದು ಮಸೀದಿಗೆ ಇಲ್ಲಿ ಮುಸ್ಲಿಮೇತರರು ಅಲ್ಲಿ ಹಸ್ತಕ್ಷೇಪ ಮಾಡುವಂಗಿಲ್ಲ ಯಾವುದಾದ್ರೊಂದು ದೇವಸ್ಥಾನಕ್ಕೆ ಇಲ್ಲಿ ಹಸ್ತಕ್ಷೇಪ ಮಾಡುವಂಗಿಲ್ಲ ಇದು ಸಂವಿಧಾನಬದ್ಧವಾದಂತಹ ಹಕ್ಕಾಗಿದೆ ಆ ಹಕ್ಕನ್ನು ಕೇಳಲು ನಾವಿಲ್ಲಿ ಉಲಮಾಗಲು ಒಗ್ಗಟ್ಟಾಗಿದ್ದೇವೆ ನೀವು ಆಲೋಚನೆ ಮಾಡಬೇಡಿ ಇದು ಬಿಜೆಪಿ ಸರ್ಕಾರ ಆದ್ದರಿಂದ ನಿಮ್ಮನ್ನು ವಿರೋಧ ಮಾಡುತ್ತಾ ಇರುವುದು ಇಲ್ಲ ಸಾವಿರದ ಒಂಬೈನೂರ ಎಂಬತ್ತಾರು ಶಾಬಾನು ಕೇಸು ಬಂದಾಗ ರಾಜೀವ್ ಗಾಂಧಿ ಸರಕಾರವಾಗಿತ್ತು ಆವತ್ತು ಈ ಉಳಮಾಗಲು ಹೋರಾಟ ಮಾಡಿದ್ದಾರೆ ಈವತ್ತು ಹೋರಾಟ ಮಾಡುತ್ತೇವೆ ನಮ್ಮ ಹೋರಾಟ ನಮ್ಮ ಶರೀಯತ್ತಿನ ನಮ್ಮ ಶರೀಯತ್ತಿನ ಹಕ್ಕಿಗಾಗಿ ನಮ್ಮ ಹಕ್ಕಿಗಾಗಿ ನಾವು ಎಲ್ಲ ಸಂದರ್ಭದಲ್ಲೂ ಹೋರಾಟ ಮಾಡುತ್ತೇವೆ ನಮ್ಮ ಹೋರಾಟವನ್ನು ಹತ್ತಿಕ್ಕಲು ಯಾವ ಪೀಠ ಪತ್ರಿಕೆಗಳಿಂದಲೂ ಚಾಚೆಯಲ್ಲ ಈ ಸಂದರ್ಭದಲ್ಲಿ ಕೆತ್ತಿಸ್ತಾ ಇದ್ದೇನೆ ನಮ್ಮೆಡೆಯಲ್ಲಿ ಇಲ್ಲಿ ಅಭಿಪ್ರಾಯ ವ್ಯತ್ಯಾಸಗಳನ್ನು ಮಾಡಿ ತಪ್ಪು ಮಾಹಿತಿಗಳನ್ನು ನೀಡಿ ಇಲ್ಲಿ ಜನರನ್ನು ಅಪನಂಬಿಕೆಗಳಿಗೆ ಕೆಲವು ಮಾಧ್ಯಮಗಳಿವೆ ಮಾಧ್ಯಮ ಸ್ನೇಹಿತರೆ ನೀವು ಪತ್ರಿಕೋದ್ಯಮ ನಡೆಸಿ ನೀವು ಕುಕೃತೋದ್ಯಮ ನಡೆಸಬೇಡಿ ಇದು ಕುಕೃತೋದ್ಯಮವಾಗಿದೆ ಅದನ್ನು ನಿಲ್ಲಿಸಿ ನಿಲ್ಲಿಸದಿದ್ದರೆ ಈ ಭಾರತದ ಸಂವಿಧಾನದ ಅಡಿಯಲ್ಲಿ ಇಲ್ಲಿನ ಎಲ್ಲರೂ ಸೇರಿ ನಿಮ್ಮನ್ನು ನಿಲ್ಲಿಸುವಂತಹ ಪ್ರಯತ್ನ ಸಹೋದರರೇ ಯಾರ ವಿರುದ್ಧವೂ ಅಲ್ಲ ನಮ್ಮ ಹಕ್ಕಿನ ಹೋರಾಟ ನಮ್ಮ ಪೂರ್ವಜನರು ಪೂರ್ವಿಕರು ನಮಗೆ ಕೊಟ್ಟಂತಹ ಆಸ್ತಿ ಆ ಆಸ್ತಿಗೆ ಯಾಕೆ ನೀವು ಕಣ್ಣಾಕಬೇಕು ನಿಮ್ಮ ಕೆಲಸವೇನು ಸರ್ಕಾರದ ಕೆಲಸವೇನು ಅಭಿವೃದ್ಧಿ ಪಡುವುದು ಇಲ್ಲಿನ ಜನರಿಗೆ ಉದ್ಯೋಗ ಕೊಡೋದು ಇಲ್ಲಿ ಹಿಂದೂ ಮುಸಲ್ಮಾನ ಎರಡೆಯಲ್ಲಿ ಭಾವೈಕ್ಯತೆ ತರುವುದು ಅದನ್ನು ಬಿಟ್ಟು ನೀವು ವಿವಾದಿತ ಹಿಜಾಬು ಒಕ್ಕು ಅದೇ ರೀತಿಯಲ್ಲಿ ಸಿ ಎನ್ ಆರ್ ಸಿ ಇದರಿಂದ ಯಾವ ಲಾಭವಿದೆ ಭಾರತದ ಭಾರತದ ಆರ್ಥಿಕತೆಗೆ ಒಂದಿಂಚು ಒಂದು ರೂಪಾಯಿಯ ಲಾಭ ಇದರಲ್ಲಿ ಯಾವುದೂ ಇಲ್ಲ ನಿಮಗೂ ಗೊತ್ತಿದೆ ಆದರೂ ಇಲ್ಲಿನ ಮುಸಲ್ಮಾನರನ್ನು ನಿರ್ನಾಮ ಮಾಡಿಯೇ ತೀರುತ್ತೇವೆ ಎಂದು ನೀವು ಪ್ರತಿಜ್ಞೆ ಮಾಡಿದರೆ ಇನ್ಶಾ ಅಲ್ಲ ಕಾನೂನು ಹೋರಾಟಕ್ಕೆ ನಾವು ಇವತ್ತು ಪ್ರಾರಂಭಿಸಿ